ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಮಂಗಳವಾರ ಮಧ್ಯಾಹ್ನದಿಂದ ಬುಧವಾರದ ಸಂಜೆವರೆಗಿನ ನನ್ನ ರೊಟೀನು. ಇವತ್ತು ಸಖತ್ತು ಟೇಸ್ಟಿಯಾಗಿರೋ ಒಂದು ಮೊಳಕೆ ಕಟ್ಟಿನ ಸಾರು, ಹಾಗೆ ಒಂದು ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಮಾವಿನಹಣ್ಣಿನ ಲಸ್ಸಿ, ಮತ್ತು ಸಖತ್ತು ಟೇಸ್ಟಿಯಾಗಿರುವಂಥ ಒಂದು ಮಾವಿನಕಾಯಿ ಚಿತ್ರಾನ್ನ, ಆ ವಿಡಿಯೋಗಳನ್ನು ನಾನು ಇವತ್ತು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಮಲ್ಲಿಗೆ ಗಿಡದಲ್ಲಿ ಹೆಚ್ಚು ಹೂಗಳನ್ನು ಬೆಳೆಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಕೂಡ ನಾನು ಇವತ್ತು ನಿಮಗೆ ಆ ವಿಡಿಯೋ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಮಲ್ಲಿಗೆ ಗಿಡಗಳಿಗೆ ನೋಡಿ, ಇದನ್ನು ಎಪ್ಸಮ್ ಸಾಲ್ಟ್ ಅಂತ ಕರೀತಾರೆ ನೋಡಿ, ಸಕ್ಕರೆ ಟೈಪ್ ಇರುತ್ತಿದು. ಇದನ್ನು ಒಂದು ಸ್ಪೂನ್ ತಗೊಂಡು ನಾನು ಒಂದು ಬಕೆಟಲ್ಲಿ ಒಂದು ಎರಡರಿಂದ ಮೂರು ಲೀಟ್ರ್ ನೀರಿಗೆ ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು ನೀವು ಗಿಡಗಳಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬಂದರೆ ಮಲ್ಲಿಗೆ ಗಿಡಗಳು ಅಥವಾ ಹೂವಿನ ಗಿಡಗಳು ಯಾವುದೇ ಆಗಿರಲಿ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ಸೊ ಮತ್ತು ಕೆಲವು ಸಲ ಮಲ್ಲಿಗೆ ಗಿಡಗಳು ಬಿಳ್ಚ್ಕೊಂಡ್ಬಿಟ್ಟಿರುತ್ತೆ, ಹಸಿರು ಇರೋದಿಲ್ಲ, ಯಾಕೋ ಗಿಡ ಬಿಳ್ಚ್ಕೊಂಡಿದೆಯಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಸೊ ಆವಾಗ ನೋಡಿ ಈ ಥರ ಮಾಡಿ. ಮತ್ತು ನೋಡಿ ಗಿಡಗಳಿಗೆ ನೋಡಿ ರೋಗ ಬಂದ್ಬಿಟ್ಟಿದೆ. ಇದು ನನ್ನ ಮಲ್ಲಿಗೆ ಗಿಡಗಳಿಗೆ ಸರಿಯಾಗಿ ನೋಡ್ಕೊಂಡಿಲ್ಲ ನೋಡಿ, ಈ ಥರ ಬಿಳ್ಚ್ಕೊಂಡ್ಬಿಡುತ್ತೆ. ಇದು ರಸ ಹೀರೋ ಕೀಟ ಅಂತ ಹೇಳ್ತಾರೆ, ಅದರೊಳಗಡೆ ರಸನೆಲ್ಲ ಇರುತ್ತೆ. ಆವಾಗ ನಾನೇನು ಮಾಡ್ತೀನಿ, ಬೆಣ್ಣೆ ಕಡ್ದ ಮಜ್ಜಿಗೆಯಲ್ಲಿ ಅದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಒಂಚೂರು ಚಕ್ಕೆ ಎಲ್ಲನೂ ಪೌಡ್ರ್ ಮಾಡಿ ಮಿಕ್ಸ್ ಮಾಡಿಕೊಂಡು ಮೂರು ದಿನ ಹುಳಿ ಬರೆಸಿ ಚೆನ್ನಾಗಿ ಅದನ್ನು ಸೋಸ್ಕೊಂಬಿಟ್ಟು ಗಿಡಗಳ ಮೇಲೆ ಅಥವಾ ಹಿಂದೆಗಡೆ ಎರಡೂ ಕಡೆ ಚುಮ್ಕಿಸೋದ್ರಿಂದ ಈ ಹುಳುಗಳು ಆ ವಾಸನೆಗೆ ಬರೋದಿಲ್ಲ, ಹೋಗುತ್ತೆ. ಸೊ ಇದು ಕೂಡ ಒಂದು ಟಿಪ್ಪು. ನಾನು ಇದೇ ರೀತಿ ಮಾಡ್ತೀನಿ. ಸೊ ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ಒಂದು ಹದಿನೈದು ದಿವಸಕ್ಕೊಂದ್ಸಲ ನೀವು ಈ ರೀತಿ ಮಾಡಿಕೊಂಡ್ರೆ ಮಲ್ಲಿಗೆ ಗಿಡಗಳಲ್ಲಿ ಹುಳ ಅಥವಾ ಬ ಕೀಟ ಬಾಧೆ ಇರೋದಿಲ್ಲ. ಈ ಎರಡು ಪಾಟಲ್ಲಿರೋ ಗಿಡಗಳಿಗೆ ನಾನು ಮೊದಲನೇ ಗೊಬ್ಬರ ಹಾಕಿದ್ದೆ. ಇದು ನಾನು ನಿಮ್ಗೆ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಪಾಟಲ್ಲಿರೋದು ಇದು ಇನ್ನೂ ಈಗ ಮೊಗ್ಗು ಬಿಡ್ತಾ ಇದೆ, ಇನ್ನೂ ಸ್ವಲ್ಪ ಲೇಟ್ ಆಯಿತು ಇದು ಟ್ರಿಮ್ಮಿಂಗ್ ಮಾಡಿ ಅದನ್ನೆಲ್ಲ ಗೊಬ್ಬರ ಎಲ್ಲ ಹಾಕೋದು. ನೋಡಿ ಈ ಥರ ನಾವು ಎಪ್ಸಮ್ ಸಾಲ್ಟ್ ಹಾಕೋದ್ರಿಂದ ನೋಡಿ ಈ ಥರ ಯಥೇಚ್ಛವಾಗಿ ಹೂ ಬಿಡುತ್ತೆ. ಮಲ್ಲಿಗೆ ಗಿಡ ನೋಡಿ ಅಷ್ಟು ಸಣ್ಣ ಪಾಟಲ್ಲಿ ಎಷ್ಟೊಂದು ಹೂ ಬಿಟ್ಟಿದೆ. ಇದು ಸೆಕೆಂಡ್ ಬ್ಯಾಚ್, ಇದು ಫಸ್ಟ್ ಬ್ಯಾಚ್ ಆಲ್ರೆಡಿ ನಾನು ಯುಗಾದಿ ಹಬ್ಬದಲ್ಲಿ ನನಗೆ ಆ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ. ನೋಡಿ ಎಷ್ಟೊಂದು ಮೊಗ್ಬಿಟ್ಟಿದೆ ಒಂದು ಸಣ್ಣ ಪಾಟಲ್ಲಿ. ಯಾರ್ಯಾರಿಗೆ ಗಾರ್ಡನಿಂಗ್ ಇಷ್ಟ ಇದೆಯೋ ನೋಡಿ ಅವರು ಈ ಥರ ಈ ಟಿಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಗಿಡಗಳನ್ನ ಬೆಳ್ಕೋಬೋದು. ಮತ್ತು ಚೆನ್ನಾಗಿ ಎಕ್ಸಸೈಸ್ ಕೂಡ ಆಗುತ್ತೆ. ಮತ್ತು ಬಿಸಿಲಿನಲ್ಲಿ ನಾವು ಕೆಲಸ ಮಾಡೋದ್ರಿಂದ ನಮಗೆ ದೇಹಕ್ಕೆ ವಿಟಮಿನ್ ಡಿ, ಕ್ಯಾಲ್ಶಿಯಮ್, ಯಾರಿಗೆ ಕ್ಯಾಲ್ಶಿಯಂ ಕೊರತೆಯಿಂದ ಬಳಲ್ತಾ ಇರ್ತಾರೋ ಅಂಥವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ.
ನೋಡಿ, ನನ್ನ ಗಿಡದಲ್ಲಿ ಬೆಳೆದಂಥ ಹೂಗಳಿವೆಲ್ಲ. ಟ್ಯೂಸ್ಡೇ ಈವ್ನಿಂಗ್ ಎಲ್ಲ ಫುಲ್ಲು ಬಿಡಿಸ್ಕೊಂಡು ಬಂದೆ ನಾನು. ಸಂಪಿಗೆ ಮರದಲ್ಲಿ ಅಷ್ಟು ಹೂ ಬಿಟ್ಟಿತ್ತು. ಗಣಗಲೆ ಹೂವು, ಕಾಕಡ ಹೂವು ಎಲ್ಲ ಬಿಡುತ್ತೆ. ಬುಧವಾರ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಒಂದು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಸಾಸಿವೆ ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಒಂದೆರಡು ಸ್ಪೂನ್ ಕಡಲೆಬೇಳೆ, ಒಂದು ಬೌಲ್ ಮಾವಿನ ತುರಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಬೌಲಷ್ಟು ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ಈಗ ಸ್ಟವನ್ನು ಆನ್ ಮಾಡಿಕೊಂಡು ನಾನು ಬಾಣಲಿನಲ್ಲಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಲೆ ಬೀಜನ ನಾನು ಮೊದಲೇ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ತೀನಿ, ಕ್ರಿಸ್ಪಾಗಿರುತ್ತೆ ಅಂದ್ಬಿಟ್ಟು. ಈ ಮಾವಿನಕಾಯಿ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ ಇದು ಇದು. ಸೊ ನಾನು ಇವಾಗ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಈರುಳ್ಳಿ, ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ. ಸೊ ಇದನ್ನೆಲ್ಲ ಹಾಕಿ ನಾನು ಫ್ರೈ ಮಾಡ್ಕೊಳ್ತೀನಿ. ನಂತರ ಒಂದು ಒಂದು ಬೌಲ್ನಷ್ಟು ತೋತಾಪುರಿ ಮಾವಿನಕಾಯಿ ಅದನ್ನು ಕೂಡ ಚೆನ್ನಾಗಿ ತುರ್ಕೊಂಡು ಬೆರೆಸ್ಕೊಳ್ತಾ ಇದ್ದೀನಿ ನಾನು. ತುಂಬ ಹುಳಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು, ಮೀಡಿಯಮ್ ಆಗಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಅದಕ್ಕೆ ತೆಂಗಿನ ತುರಿ ಕೂಡ ಬೆರೆಸ್ತಾ ಇದ್ದೀನಿ. ಈಗ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ಅದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಅನ್ನಕ್ಕೆ ಬೆರೆಸಿ ಬೆಳಗಿನ ತಿಂಡಿಗೆ ರೆಡಿ ಮಾಡಿದೆ. ಗೊಜ್ಜನ್ನ ನೋಡ್ಕೊಂಡು ಕಲಿಸ್ಕೋಬೇಕು, ಒಂದೊಂದು ಸಲ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಹಂಗಾಗಿ ಸೋಮವಾರ ಬೆಳಗ್ಗೆ ಎಲ್ಲ ಕಾಳುಗಳನ್ನು ಬೆರೆಸಿ ತೊಳೆದು ನೆನೆಯೋಕ್ಕಿಟ್ಟಿದ್ದೆ. ಅದು ಇಡೀ ದಿನ ನೆನೆದ ಮೇಲೆ ಸಂಜೆ ಅದನ್ನು ಬಸಿಬೇಕು. ನೋಡಿ, ಅದನ್ನು ಬಸಿದ್ಬಿಟ್ಟು ಸೋಮವಾರ ನೈಟ್ ನಾನು ಬಸ್ದಿಟ್ಟಿದ್ದಕ್ಕೆ ಮಂಗಳವಾರ ಇಡೀ ದಿನ ಬಿಟ್ಟು ಬುಧವಾರ ಬೆಳಗ್ಗೆ ನಾನು ಸಾರು ಮಾಡೋದಕ್ಕೆ ಉಪಯೋಗಿಸ್ಕೊಂಡೆ. ಅಷ್ಟೊತ್ತಿಗಾಗಲೇ ಮೊಳಕೆ ಬಂದಿತ್ತು, ಚೆನ್ನಾಗಿ ಬಂದುಬಿಡುತ್ತೆ ಬೇಸಿಗೆ ಆಗಿರೋದ್ರಿಂದ. ಚಳಿಗಾಲ ಆದರೆ ಒಂದಿನ ಜಾಸ್ತಿ ಇಡಬೇಕಾಗುತ್ತೆ. ಕೆಲವರು ಬಟ್ಟೆನೆಲ್ಲ ಹಾಕಿ ಕಟ್ಬಿಟ್ಟು ಏನೇನೋ ಮಾಡ್ತಾರೆ, ಬಟ್ ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಸಿಂಪಲ್ಲಾಗಿ ನೀವು ಪಾತ್ರೆನಲ್ಲೇ ಬಸಿದ್ಬಿಟ್ಟು ಮುಚ್ಚಿಟ್ಕೊಂಬಿಟ್ರೆ ಎರಡು ದಿನದಲ್ಲಿ ಮೊಳಕೆ ಬಂದುಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ ಅಂತ ನೀವೇ ನೋಡ್ತಾ ಇರ್ಬೋದು. ಆಗಲೇ ತುಂಬ ಉದ್ದ ಬಂದಿದೆ. ಹಾಗೆ ಸ್ವಲ್ಪ ಧನಿಯಾ ಬೇರೆ ಮುಗ್ದೋಗ್ಬಿಟ್ಟಿತ್ತು, ಧನಿಯಾ ಪುಡಿ ಒಂದು ಕೆ ಜಿಯಷ್ಟು ಧನಿಯಾನ ನಾನು ಹುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಅರ್ಶಿನದ ಕೊಂಬು ಹಾಕಿ ಅದನ್ನು ಮಿಲ್ಲಿಗೆ ಹಾಕ್ಸ್ಕೊಂಡೆ. ನಾನು ಈ ರೀತಿಯೇ ಮಾಡ್ಕೊಳ್ತೀನಿ, ಹೊರಗಡೆ ಅಂಗಡಿಯಿಂದ ಏನು ತರಿಸ್ಕೊಳ್ಳೋದಿಲ್ಲ. ಈಗ ನಾನು ಮೊಳಕೆ ಕಾಳನ್ನೆಲ್ಲ ಒಂದು ಸಲ ತೊಳ್ಕೊಳ್ತೀನಿ ಚೆನ್ನಾಗಿ. ತುಂಬ ಏನು ಇಸ್ಕಿ ತೊಳಿಬಾರ್ದು, ಯಾಕಂದರೆ ಮೊಳಕೆ ಎಲ್ಲ ಕಿತ್ಕೊಂಬರುತ್ತೆ. ಲೈಟಾಗಿ ಒಂದು ಸಲ ತೊಳ್ಕೊಬೇಕು. ಸುಮ್ಮನೆ ಕೈಯಲ್ಲಿ ಈ ಥರ ಮಾಡಿಕೊಂಡ್ರೆ ನಿಮಗೆ ಸಾಕು. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿ ಈ ಮೊಳಕೆ ಕಾಳನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ. ಆವಾಗಷ್ಟೇ ಅದು ಸಾರು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಆ ವಾಸನೆ ಇದ್ದರೆ ಸಾರು ಟೇಸ್ಟ್ ಬರೋದಿಲ್ಲ. ನಾನು ಸ್ವಲ್ಪ ಕಾಳನ್ನು ಜಾಸ್ತಿನೇ ನೆನೆಸಿಟ್ಕೊಂಡಿದ್ದೆ. ನನ್ನ ಮಗಳು ನನ್ನ ಮೊಮ್ಮಗ ಎಲ್ಲ ಇದ್ದರು ಅಂದ್ಬಿಟ್ಟು ಅವ್ರು ಅವ್ರ ಮನೆಗೆ ಹೊರಟೋದ್ರು. ಸರಿ, ನಾನು ಸಾರು ಮಾಡಿಬಿಟ್ಟು ಅವ್ರಿಗೆ ಒಂದು ಡಬ್ಬಿನಲ್ಲಿ ಹಾಕ್ಬಿಟ್ಟು ಡಂಜೋ ಮಾಡಿದೆ. ನನ್ನ ಮಗಳಿಗೆ ಈ ಸಾರಂದರೆ ತುಂಬ ಇಷ್ಟ. ಸೊ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು ಈ ಥರ. ಈಗ ನಾನು ಸ್ವಲ್ಪ ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಕಾಳಿಗೆ ಆಗೋಷ್ಟು ಉಪ್ಪು ಹಾಕ್ಬಿಟ್ಟು ನಾನು ಲಿಡ್ ಮುಚ್ಚಿ ಮೂರಿಂದ ನಾಲ್ಕು ವಿಷಲ್ ಬರ್ಸ್ಕೋಬೇಕು. ಹುರುಳಿಕಾಳು ಚೆನ್ನಾಗಿ ಬೇಯಲ್ಲ ಇಲ್ಲ ಅಂದರೆ.
ಹಾಗೆ ಇವಾಗ ನಾನು ಗ್ರೈಂಡ್ರಲ್ಲಿ ರುಬ್ಕೊಳ್ತಾ ಇದ್ದೀನಿ, ಅದಕ್ಕೆ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಒಂದು ಹತ್ತರಿಂದ ಹನ್ನೆರಡು ಲವಂಗ, ಒಂದು ಸ್ಪೂನಷ್ಟು ಗಸಗಸೆ, ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ರಲ್ಲಿ ರುಬ್ಕೊಳ್ತೀನಿ. ನಾನು ಮಸಾಲೆ ಸಾರಿಗೆ ನಾನು ಯಾವಾಗಲೂ ಗ್ರೈಂಡ್ರಲ್ಲೇ ರುಬ್ಬೋದು, ಅದು ಸ್ವಲ್ಪ ಟೇಸ್ಟಾಗಿರುತ್ತೆ ಅಂದ್ಬಿಟ್ಟು. ಬೇರೆ ಸಾರಿಗೆಲ್ಲ ನಾನು ಮಿಕ್ಸಿಲೇ ರುಬ್ತೀನಿ, ಬಟ್ ಈ ಸಾರಿಗೆ ಮಾತ್ರ ನಾನು ಮಸಾಲೆ ಸಾರೆಲ್ಲ ಮಾಡಿದ್ರೆ, ಮಟನ್ ಸಾರು ಮಾಡಿದ್ರೆ ನಾನು ಗ್ರೈಂಡ್ರಲ್ಲಿ ಈ ಥರ ರುಬ್ಕೊಳ್ತೀನಿ. ಸೊ ಆಮೇಲೆ ಅದು ರುಬ್ತಿರ್ಬೇಕಾದ್ರೆ ನಾನು ಇವಾಗ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡು ತರಕಾರಿ ಕೂಡ ಒಂದು ಬೇರೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತೀನಿ. ಮೊದಲು ನಾನು ಆಲೂಗೆಡ್ಡೆ ಮತ್ತು ನೂಕೋಲನ್ನ ಫಸ್ಟು ಬೇಯಿಸ್ಕೊಳ್ತೀನಿ, ಯಾಕಂದರೆ ಅದು ಸ್ವಲ್ಪ ಲೇಟ್ ಬೇಯೋದು. ಬದನೆಕಾಯಿನ ನಾನು ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಈ ತರಕಾರಿ ಹೆಚ್ಚಿಟ್ಟಿರೋ ತರಕಾರಿನೆಲ್ಲ ಈ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀರು ಕುದಿಯೋ ಕುದಿಯೋದ್ರಲ್ಲಿ ನಾನು ಈ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಆನಂತರ ಕುದಿಯೋ ನೀರಿಗೆ ಈ ತರಕಾರಿನೆಲ್ಲ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಬೆಂದ ಮೇಲೆ ಬದನೆಕಾಯಿ ಹಾಕ್ಕೊಳ್ತೀನಿ, ಯಾಕಂದರೆ ಎರಡು ಒಟ್ಟಿಗೆ ಹಾಕಿದ್ರೆ ಬದನೆಕಾಯಿ ಬೇಗ ಬೆಂದ್ಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ ಅಂದ್ಬಿಟ್ಟು. ನೋಡಿ, ಅದು ಸ್ವಲ್ಪ ಬೆಂದಿದೆ ಇವಾಗ. ಈಗ ನಾನು ಬದನೆಕಾಯಿ ಹಾಕ್ಕೊಳ್ತಾಯಿದ್ದೀನಿ. ಈಗ ನಾನು ಮಸಾಲೆ ರುಬ್ಕೊಳ್ತಾಯಿದ್ದೀನಿ. ಇನ್ನೊಂದು ಮಸಾಲೆ, ನಾನು ಯಾವಾಗಲೂ ಮಸಾಲೆ ಸಾರಿಗೆ ಎರಡು ಥರ ಮಸಾಲೆ ರುಬ್ಕೊಳ್ತೀನಿ. ಒಂದು ತೆಂಗಿನಕಾಯಿ ಮಸಾಲ, ಇದು ಧನಿಯಾ ಪುಡಿ ಈರುಳ್ಳಿ ಎಲ್ಲ ಹಾಕಿ ಮಾಡುವಂಥ ಇನ್ನೊಂದು ಮಸಾಲೆ ಇದು. ಇದಕ್ಕೆ ನಾನು ಫಸ್ಟು ಮಸಾಲೆನ ಹುರ್ಕೊಳ್ತೀನಿ. ಈರುಳ್ಳಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕು ಸಣ್ಣ ಮೆಣಸಿನ್ಕಾಯಿ ಖಾರಕ್ಕೋಸ್ಕರ, ಒಂದು ಎರಡು ಸಣ್ಣ ಮೀಡಿಯಮ್ ಸೈಜಿನ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ. ಇದನ್ನು ನಾನು ಗ್ರೈಂಡ್ರಲ್ಲಿ ರುಬ್ಕೊಳ್ಳೋದ್ರಿಂದ ಸಣ್ಣಗೆ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಫ್ರೈ ಆಗಿದೆ ಈಗ. ಈಗ ಅದೇ ಗ್ರೈಂಡ್ರಿಗೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಈ ಏನು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಆ ಮಸಾಲನೂ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇದು ಚೆನ್ನಾಗಿ ನುಣ್ಣಗೆ ರುಬ್ಬಾದ್ಮೇಲೆ ಇದಕ್ಕೆ ಒಂದು ನಾಲ್ಕು ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಅಲ್ಲಿಗೆ ಮಸಾಲೆ ರೆಡಿಯಾಗುತ್ತೆ. ನೋಡಿ, ಇವಾಗ ತರಕಾರಿ ಒಂದು ಅರ್ಧ ಬೆಂದಿದೆ. ಈಗ ಇದಕ್ಕೆ ಬದನೆಕಾಯಿ ಹಾಕಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಈ ತರಕಾರಿಗೆ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ ನಾನು. ಕಾಳಿಗೆ ಆಲ್ರೆಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಈ ತರಕಾರಿಗೆ ಆಗೋಷ್ಟು ಮಾತ್ರ ಹಾಕ್ಕೊಂಡು ಇದನ್ನು ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಬೇಯೋದ್ರಲ್ಲಿ ಕಾಳು ಕೂಡ ಕುಕ್ಕರಲ್ಲಿ ಬೆಂದಿರುತ್ತೆ.
ಸೊ ಬದನೆಕಾಯಿ ಕೂಡ ಆಲ್ರೆಡಿ ಬೆಂದಿದೆ. ಸೊ ಈಗ ನಾನು ಕುಕ್ಕರು ಕಾಳೆಲ್ಲ ಬೆಂದಿರೋದ್ರಿಂದ ಲಿಡ್ ತೆಗೆದ್ಬಿಟ್ಟು ಈಗ ಈ ತರಕಾರಿ ಮತ್ತು ಮಸಾಲೆ ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ತರಕಾರಿ ಇಲ್ಲದೇನೂ ಮಾಡ್ಬೋದು, ಬಟ್ ತರಕಾರಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಗ್ರೈಂಡ್ರಲ್ಲಿ ಮಸಾಲೆ ಎಲ್ಲ ನುಣ್ಣಗಾಗಿತ್ತು. ಈಗ ಅದಕ್ಕೆ ಟೊಮೊಟೊ ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಸಣ್ಣಗೆ ಹಾಕ್ಬೇಕಾಯಿತು, ನಾನು ಮರ್ತುಬಿಟ್ಟು ದಪ್ಪಗೆ ಹಾಕ್ಬಿಟ್ಟೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮಸಾಲ ರೆಡಿ ಆಯಿತು. ಸೊ ಎರಡು ಮಸಾಲನೂ ಇವಾಗ ನಾನು ಈ ಕಾಳಿಗೆ ಬೆರೆಸ್ತಾಯಿದ್ದೀನಿ. ಇದರಲ್ಲಿ ಒಳ್ಳೆ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಕಾಳುಗಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದರೆ ಎಲ್ಲ ಕಾಳುಗಳು ಮಿಕ್ಸ್ ಮಾಡಿರ್ತೀವಲ್ಲ, ಹಾಗಾಗಿ ಒಂದೇ ಕಾಳನ್ನು ಹಾಕೋದ್ರ ಬದಲು ಈ ಥರ ಎಲ್ಲ ಥರದ ಕಾಳುಗಳನ್ನ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ನಿಮಗೆಲ್ಲ ಥರದ ಪ್ರೋಟೀನ್ ದೇಹಕ್ಕೆ ಸಿಗುತ್ತೆ. ನಾನು ಹುರುಳಿಕಾಳು, ಅಲಸಂದೆ ಕಾಳು, ಹೆಸರು ಕಾಳು, ಕಡಲೆ ಬೀಜ ಮತ್ತು ಕಡಲೆಕಾಳು ಇಷ್ಟನ್ನು ಹಾಕಿ ನಾನು ಇವತ್ತು ಮೊಳಕೆ ಕಾಳು ಸಾರು ಮಾಡಿದ್ದೀನಿ. ಅನ್ನಕ್ಕೆ, ಮುದ್ದೆಗೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ನನ್ನ ಮಗಳಿಗೆ ಈಗ ಡನ್ಸೋ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಂಪಿಗೆ ಬೇರೆ ಇತ್ತು, ಅದನ್ನು ಕೂಡ ಅವಳಿಗೆ ಬ್ಯಾಗಲ್ಲಿ ಹಾಕ್ಬಿಟ್ಟು ನಾನು ಡನ್ಸೋ ಮಾಡಿದೆ. ಸಂಜೆಗೆ ಮಾವಿನಹಣ್ಣಿಂದು ಲಸ್ಸಿ ಮಾಡೋಣ ಅಂತ ಒಂದು ಮಾವಿನಹಣ್ಣು ತೊಗೊಂಡು ಅದನ್ನ ಸಣ್ಣಗೆ ಕಟ್ ಮಾಡಿಕೊಂಡು ಅದರದ್ದು ಪಲ್ಪೆಲ್ಲ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡೆ. ಒಂದು ಸಲ ಮಾವಿನಹಣ್ಣು ಹುಳಿ ಇದ್ದಾಗ ನೋಡಿ ಈ ಥರ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ನೋಡೋಕೆ ಹಣ್ಣು ಇಷ್ಟು ಚೆನ್ನಾಗಿದೆ, ಅಷ್ಟು ಏನು ಟೇಸ್ಟ್ ಇರಲಿಲ್ಲ. ಸೊ ನಾನೆಲ್ಲ ಕಟ್ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಬೌಲಷ್ಟು ಮೊಸರು, ಒಂದು ಅರ್ಧ ಬೌಲಷ್ಟು ಸಕ್ಕರೆನ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ.
ಈಗ ಒಂದು ಗ್ಲಾಸ್ಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಅದನ್ನು ಗಾರ್ನಿಷ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮ್ಯಾಂಗೋ ಪಲ್ಪು, ಪಿಸ್ತಾ, ಒಂದು ಸ್ವಲ್ಪ ಬಾದಾಮು ಇದನ್ನು ಹಾಕಿದ್ರೆ ಈಗ ಲಸ್ಸಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಾಗಿರುತ್ತೆ. ಇದಾಗಿತ್ತು ನನ್ನ ಮಂಗಳವಾರ ಮತ್ತು ಬುಧವಾರದ ರುಟೀನು. ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.